ಸುಕ್ಷೇತ್ರ ಧರ್ಮಸ್ಥಳ ಮತ್ತು ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರ ವಿರುದ್ಧ ನಿರಾಧಾರ ಆರೋಪಗಳು ಹಾಗೂ ಅಪಪ್ರಚಾರ ನಡೆಸುತ್ತಿರುವವರನ್ನ ಕೂಡಲೇ ಬಂಧಿಸಿ ಕಠಿಣ ಕಾನೂನು ಕ್ರಮ ಜರುಗಿಸಲು ಮುದ್ದೇಬಿಹಾಳ ತಾಲೂಕಾ ಜೈನ ಸಮಾಜದ ಮುಖಂಡರು ಮಂಗಳವಾರ ತಹಶೀಲ್ದಾರರ ಮೂಲಕ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮನವಿಯನ್ನ ಸಲ್ಲಿಸಿದರು. ಈ ವೇಳೆ ಜೈನ ಸಮಾಜದ ಮುಖಂಡರುಗಳಾದ ಅಶೋಕ್ ಮನಿ, ಮಹಾವೀರ ಸಗರಿ, ನ್ಯಾಯವಾದಿ ಶಾಂತನಾಥ್ ಸಗರಿ ಮಾತನಾಡಿ, ಧರ್ಮಸ್ಥಳದ ವಿರುದ್ಧ ಕಾನದ ಕೈಗಳು ಕೆಲಸ ಮಾಡುತ್ತಿವೆ. ವಿದೇಶದಿಂದ ಹಣ ಹರಿದು ಅಪಪ್ರಚಾರ ನಡೆಯುತ್ತಿದೆ. ಮಹಿಳೆಯರ ಮೇಲೆ ಅತ್ಯಾಚಾರ, ಕೊಲೆಗಳ ಆರೋಪಗಳೆಲ್ಲ ಸುಳ್ಳು. ಇಂಥವರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು ಎಂದು ಆಗ್ರಹಿಸಿದರು. ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಉಚಿತ ಸಾಮೂಹಿಕ ವಿವಾಹ, ದೇವಾಲಯಗಳ ಜೀರ್ಣೋದ್ಧಾರ, ಶೈಕ್ಷಣಿಕ ನೆರವು, ಮಹಿಳಾ ಸಬಲೀಕರಣ ಸೇರಿದಂತೆ ಅನೇಕ ಜನಪರ ಸೇವೆಗಳನ್ನ ಮಾಡಿದ್ದಾರೆ. ಇಂಥವರ ವಿರುದ್ಧ ಷಡ್ಯಂತ್ರ ನಡೆಸಿದರೆ ಸಮಾಜ ಮೌನವಾಗಿರುವುದಿಲ್ಲ. ಗಿರೀಶ್ ಮೆಟ್ಟನ್ನವರ, ಮಹೇಶ್ ತಿಮರೋಡಿ ಅವರ ಮೇಲೆ ಕ್ರಮ ಕೈಗೊಳ್ಳದಿದ್ದರೆ ಉಗ್ರ ಹೋರಾಟ ತಪ್ಪದು ಎಂದು ಎಚ್ಚರಿಕೆ ನೀಡಿದರು.
ಕೆಲವು ದುಷ್ಟ ಶಕ್ತಿಗಳು ಪ್ರಯತ್ನ ಮಾಡ್ತಾ ಇವೆ. ಅದು ತಮ್ಮೆಲ್ಲರಿಗೂ ಗೊತ್ತಿದೆ, ಮಾಧ್ಯಮದವರಿಗೆ ಗೊತ್ತಿದೆ, ಯಾರ್ಯಾರು ಕ್ಷೇತ್ರದ ಒಂದು ಅಪಪ್ರಚಾರ ಮಾಡ್ತಾ ಇದ್ದಾರೆ. ವೀರೇಂದ್ರ ಹೆಗಡೆಯವರು ಅವರು ತಮ್ಮ ಘನ ವ್ಯಕ್ತಿತ್ವದ ಮೇಲೆ ಮೇಲೆ ಬಂದಂಥವರು, ನ್ಯಾಯ ನೀತಿಯಿಂದ ಮೇಲೆ ಬಂದಂಥವರು. ಇಂದು ರಾಜ್ಯಸಭಾ ಸದಸ್ಯರಾಗಿ ಅವರು ಲೋಕಸಭಾ ರಾಜ್ಯಸಭೆಯಲ್ಲಿ ಒಂದು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಪ್ರಚೋದನೆ ಮಾಡುವುದು ಸರಿಯಲ್ಲ. ಸರ್ಕಾರ ಇಂದು ಎಸ್ ಐ ಟಿ ರಚನೆ ಮಾಡಿದೆ. ಯಾವನೋ ಒಬ್ಬ ಅನಾಮಿಕ ಯಾವುದೋ ಒಂದು ಕೈಲಿ ರುಂಡವನ್ನು ಹಿಡ್ಕೊಂಡು ತಲೆಬುರುಡು ಹಿಡ್ಕೊಂಡು ಬಂದು ಇದು ಹೆಣ್ಣು ಮಗಳ ಸಭೆ ಶವ ಇಂಥ ನೂರಾರು ಶವಗಳನ್ನು ಅಲ್ಲಿ ಹೂತಿದ್ದೇನೆ ಅಂತ ಒಯ್ದಾನಲ್ಲ, ಹನ್ನೆರಡು ಹದಿಮೂರು ಮಾರ್ಕ್ಗಳನ್ನು ಮಾಡಿ ತೋರಿಸಿದಾನಲ್ಲ, ಅಲ್ಲಿ ಒಂದೂ ಏನಿಲ್ಲಪ್ಪ ಅಂತಂದ್ರೆ ಶವಗಳಿಲ್ಲ, ಕಳೆಬರಗಳಿಲ್ಲ, ಇವೆಲ್ಲ ಶುದ್ಧ ಸುಳ್ಳು. ಅಪಪ್ರಚಾರ ಮಾಡೋದೇ ಅವರ ಹೇಯ. ಇನ್ನು ನಾಳೆ ಮತ್ತಿಬ್ಬರು ಬರ್ತಾರ, ಅಲ್ಲಿ ಅಲ್ಲಿ ಅಗೇರಿ ಇಲ್ಲಿ ಅಗೇರಿ, ಇಡೀ ಗುಡ್ಡವನ್ನೇ ಅಗಿಯುವುದ. ಇದನ್ನು ಸರ್ಕಾರ ಯೋಚನೆ ಮಾಡಬೇಕು. ಎಸ್ ಐ ಟಿ ಅವರಿಗೆ ಸರ್ಕಾರ ವಹಿಸಿಕೊಡಿದಲ್ಲ, ಒಳ್ಳೆಯ ಕೆಲಸ ಅದು, ನಾವು ಬೇಡ ಅನ್ನೋದಲ್ಲ. ಅದರ ಬಗ್ಗೆ ನಮ್ಮ ಅಭಿಮಾನಿ ಅಭ್ಯಂತರ ಅಂತವ್ರನ್ನ ಬಂಧಿಸಿ ಅವರಿಗೆ ಕಠಿಣವಾದ ಉಗ್ರ ಶಿಕ್ಷಣ ಕೊಡಬೇಕು. ಇಂದು ಕ್ಷೇತ್ರ ಕೇವಲ ಜೈನ ಧರ್ಮಕ್ಕೆ ಅಷ್ಟೇ ಅಲ್ಲ, ಜೈನ ಧರ್ಮ ಅಹಿಂಸಾ ಪರಮೋ ಧರ್ಮ ಅಂತಕ್ಕಂಥ ಒಂದು ಒಳ್ಳೆಯ ಸಂದೇಶವನ್ನು ಜಗತ್ತಿಗೆ ಕೊಟ್ಟಂಥ ಸಂಖ್ಯಾತರಲ್ಲೇ ಅಲ್ಪಸಂಖ್ಯಾತರಾಗಿರ್ತಕ್ಕಂಥವ್ರು ಇಂಥ ಧರ್ಮದ ಬಗ್ಗೆ ಅವಹೇಳನ ಮಾಡತಕ್ಕಂಥದ್ದು. ಇಂದು ಕ್ಷೇತ್ರ ಕೇವಲ ಜೈನರಿಗೆ ಅಷ್ಟೇ ಮೀಸಲಿಲ್ಲಲ್ಲ, ಹಿಂದೂಗಳಿಗೆ ಮೀಸಲಿದೆ. ಇಂದು ಹಿಂದೂ ಕ್ಷೇತ್ರಗಳನ್ನ ದಮನ ಮಾಡತಕ್ಕಂಥ ದುಷ್ಟಶಕ್ತಿಗಳಿವೆ, ಅವುಗಳ ವಿರುದ್ಧ ಹೋರಾಡಬೇಕಾಗಿದೆ. ಇದಕ್ಕೆ ಸರ್ಕಾರ ಮುಂದೆ ಬರಬೇಕು. ಸುಮ್ಮನೆ ಸಮಯ ಹಾಳು ಮಾಡಲಾರದೆ ಏನು ಸತ್ಯಾಂಶ ಇದೆ ಅದನ್ನು ತರ್ತಕ್ಕಂಥ ಪ್ರಯತ್ನ ಮಾಡಬೇಕೇ ಹೊರತಾಗಿ ಅಲ್ಲಿ ಅಡ್ಡಿ ಇಲ್ಲಿ ಅಗೇರಿ ಅಂತಕ್ಕಂಥ ಮಾತು ಹೇಳ್ಕೊಂಡು ದಿವಸ ಹೊಸ ಹೊಸ ಮುಖಗಳು ಬರ್ತಾ ಇವೆ ಈಗ.
ಅವರು ಯಾರು, ಅವರ ಚಾರಿತ್ರ್ಯ ಏನು ಅನ್ನೋದು ಇಡೀ ಸಮಾಜಕ್ಕೆ ಗುರ್ತಿದೆ. ಹಿಂದೂ ಸಮಾಜಕ್ಕೆ ಗುರ್ತಿದೆ, ಜೈನರಿಗೆ ಗುರ್ತಿದೆ, ಇಡೀ ದೇಶಾದ್ಯಂತ ಎಲ್ಲ ಸಮಾಜದವರಿಗೂ ಅವರ ಚಾರಿತ್ರ್ಯ ಏನು ಅನ್ನೋದನ್ನು ಎಲ್ಲರಿಗೂ ಗೊತ್ತಿದೆ. ಈ ಮಟ್ಟಣ್ಣವರು ಅನ್ನುವ ಮನುಷ್ಯ ಅವನು ಧರ್ಮ ಧರ್ಮಸ್ಥಳದ ಕ್ಷೇತ್ರದಲ್ಲಿಯೇ ಅವನು ಸಾಮೂಹಿಕ ವಿವಾಹ ಮಾಡ್ಕೊಂಡಿದ್ದಾನೆ, ಬೇರೆ ಎಲ್ಲಿ ಅಲ್ಲ. ಅವನಿಗೆ ಸಾ ಲಗ್ನ ಮಾಡ್ಕೊಳ್ಳಿಕ್ಕೆ ರೊಕ್ಕ ಹೇಳಿ ಅವರನ್ನು ಮಟ್ಟ ಹಾಕಬೇಕು. ಇವತ್ತು ಕೋಟ್ಯಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಕೊಟ್ಟು ಮನೆ ಕಟ್ತಾ ಇದ್ದಾನೆ. ಇನ್ಕಮ್ ಟ್ಯಾಕ್ಸ್ನವ್ರು ಯಾಕೆ ಸುಮ್ ಕುಂತ ಇದ್ದಾರೆ? ಇನ್ಕಮ್ ಇನ್ಕಮ್ ಟ್ಯಾಕ್ಸ್ನವರು ಏನು ಮಾಡ್ತಾ ಇದ್ದಾರೆ? ಎಲ್ಲಿಂದ ಬಂತು ಅವ್ನಿಗೆ ದುಡ್ಡು? ಒಬ್ಬ ಚಾದ ಅಂಗಡಿಯಲ್ಲಿ ಮಟ್ಟಣ್ಣವರ ಇವ ತಿಮರೋಡಿ ಚಾದ ಅಂಗಡಿಯಲ್ಲಿ ಕಪ್ಪು ಹಸಿ ತೊಳೆಯಂತ ಮನುಷ್ಯ ಇವತ್ತು ಇಪ್ಪತ್ತು ಕೋಟಿ ಮನೆ ಕಟ್ಟುತ್ತಾನ. ಎಲ್ಲಿಂದ ಬಂತು ಅವನಿಗೆ ದುಡ್ಡು? ಪರದೇಶಗಳಿಂದ ದುಡ್ಡು ಬರ್ತಾ ಇದೆ. ಅಪಪ್ರಚಾರ ಮಾಡಲಿಕ್ಕೆ ಜನ ಕೆಲವೊಂದು ಜನ ಅವನಿಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಅದೆಲ್ಲವನ್ನು ಸರ್ಕಾರ ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡು ಅದೆಲ್ಲಕ್ಕೂ ಮಟ್ಟ ಹಾಕ್ಬೇಕು. ಆದ್ರೆ ಆ ಹೆಣ್ಮಕ್ಳು ಅಲ್ಲಿ ಹೋಗ್ತಾರಂತ ಅವ್ರು ಅಪಪ್ರಚಾರ ಮಾಡ್ತಾ ಇದ್ದಾರ. ಮಟ್ಟಣ್ಣವ್ರು ಹೆಂಡತಿ ಅಲ್ಲಿ ಹೋಗಿದ್ಲ? ಲಗ್ನ ಆದ ಕೂಡ ಅವನು ಅಲ್ಲಿ ಕರ್ಕೊಂಡು ಹೋಗಿದ್ರು ಯಾರ್ಯಾರು ಅವನ್ನ? ಡಿ ಗ್ಯಾಂಗು, ಧರ್ಮಸ್ಥಳದ ಡಿ ಗ್ಯಾಂಗು ಏನಾದ್ರು ರಿಕ್ಷಾದವ್ರು ಇದ್ದಾರೆ, ಆ ರಿಕ್ಷಾದವ್ರು ಡಿ ಗ್ಯಾಂಗು ಮಹಿಳೆಯರನ್ನು ಪೂರೈಕೆ ಮಾಡ್ತಾರಂತ ಅಪಪ್ರಚಾರ ಮಾಡ್ತಾ ಇದ್ದಾರೆ.
ಹಿಂದೂ ಮುಖಂಡ ಸಿದ್ದರಾಜ್ ಹೊಳಿ ಮಾತನಾಡಿ, ಅಲ್ಪಸಂಖ್ಯಾತರೆಂದರೆ ಕೇವಲ ಮುಸ್ಲಿಮರು ಮಾತ್ರವಲ್ಲ, ಜೈನರು ಒಳಗಾಗುತ್ತಾರೆ. ಅವರ ರಕ್ಷಣೆ ಸರ್ಕಾರದ ಆದ್ಯ ಕರ್ತವ್ಯ. ಧರ್ಮಸ್ಥಳ ಹಿಂದೂ ಹಾಗೂ ಜೈನ ಧಾರ್ಮಿಕ ಕೇಂದ್ರ. ಇದರ ಗೌರವ ಹಾಳು ಮಾಡುವ ಪ್ರಯತ್ನವನ್ನ ಹಿಂದೂ ಸಮಾಜ ಸಹಿಸುವುದಿಲ್ಲವೆಂದು ಗುಡುಗಿದರು.
ಅಲ್ಪಸಂಖ್ಯಾತರಲ್ಲ ನೀವು, ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಏನ್ ಹೇಳಿರಿ? ಅಲ್ಪಸಂಖ್ಯಾತರನ್ನ ರಕ್ಷಣೆ ಮಾಡೋದು ನಮ್ಮ ಕರ್ತವ್ಯ ಅಂತ ಹೇಳಿರಲ್ಲ ಅಧಿಕಾರ ಬರಾಗ. ಮತ್ತೆ ಜೈನರು ಅಲ್ಪಸಂಖ್ಯಾತರಲ್ಲ, ಅವ್ರಿಗೆ ಯಾಕೆ ರಕ್ಷಣೆ ಮಾಡ್ತಾ ಇಲ್ಲ ಅಂದ್ರೆ ನಿಮ್ ದೃಷ್ಟಿಯೊಳಗೆ ಮುಸಲ್ಮಾನರಷ್ಟೇ ಅಲ್ಪಸಂಖ್ಯಾತರ. ಇನ್ನ ಎರಡನೇದು ಹೇಳ್ತೀನಿ, ಮೂವತ್ತು ವರ್ಷದಿಂದ ಯಾರೋ ಸತ್ರು ಏನೇನೋ ಅಂತ ಹೇಳ್ತಿರಲ್ಲ, ಸಿದ್ಧಗಂಗಾ ಮಠದಾಗನು ಈಗ ಅಲ್ಲಿನೂ ಬರ್ತೀರೇನೀಗ? ಇಡೀ ಕರ್ನಾಟಕದೊಳಗ ಅತಿ ಶ್ರದ್ಧಾ ಕೇಂದ್ರ ಧರ್ಮಸ್ಥಳ, ಈ ಕಡೆ ಹೋದ್ರೆ ಸಿದ್ಧಗಂಗಾ ಮಠ. ದಿನ ಈ ದೇಶದೊಳಗ ದೊಡ್ಡ ಕಾರ್ಯ ಧಾರ್ಮಿಕ ಕ್ಷೇತ್ರದೊಳಗ ಮಾಡ್ಯಾರ ಅಂತೇಳಿ ನರೇಂದ್ರ ಮೋದಿ ಅವರವರಿಗೆ ರಾಜ್ಯಸಭಾ ಸ್ಥಾನವನ್ನು ಕೊಟ್ರಲ್ಲ, ಆ ಕೊಟ್ಟಿದ್ದರದ ಪ್ರತಿಫಲನ ಇದು ನಾ ಕಾಂಗ್ರೆಸ್ನವ್ರಿಗೆ ಕೇಳ್ತೀನಿ. ಅವ್ರಿಗೆ ಪ್ರಧಾ ರಾಷ್ಟ್ರಪತಿಯನ್ನು ಮಾಡ್ಲಿಲ್ಲನ್ರಿ, ಆ ದೃಷ್ಟಿಯಿಂದ ಅದು ಮುಳು ಆಯ್ತಾನಂತ ನಾ ಕಾಂಗ್ರೆಸ್ನವ್ರಿಗೆ ಕೇಳ್ತೀನಿ. ಇಲ್ಲ, ನೀವದು ಜೈನರದು ಅಲ್ಪಸಂಖ್ಯಾತರದಂತ ತಿಳ್ಕೊಂಡಿದ್ರೆ ತಪ್ಪು. ಚಿತ್ತ ಟಪ್ಪ ಒಂದೇ ನಾಣ್ಯದ್ದು ಹಿಂದೂ ಜೈನರದ ಧಾರ್ಮಿಕ ಕ್ಷೇತ್ರ ಧರ್ಮಸ್ಥಳ ಅಂತ ನಾ ಹೆಮ್ಮೆಯಿಂದ ಹೇಳ್ತೀನಿ. ಮುಂದೆ ಸಿದ್ಧಗಂಗಾ ಮಠಕ್ಕೂ ಹೋಗ್ತೀರಿ ನೀವು, ನಿಮಗೇನ್ ಕೆಲಸ ಇಲ್ಲ ಕಾಂಗ್ರೆಸ್ನವರಿಗೆ. ನೀವೇನ್ ಮಾಡ್ಬೇಕಾಗ್ಯದ ಅದನ್ನ ಕೆಲಸ ಮಾಡ್ರಿ. ಸುಮ್ ಸುಮ್ನೆ ಅಲ್ಲಿ ಬುರುಡೆ ಸಿಕ್ತು, ಅದು ಸಿಕ್ತು. ಹಾಗಾಗಿ ನಾ ಎಸ್ ಐ ಟಿ ಅವರಿಗೂ ಬೈಯಲ್ಲ, ಮೀಡಿಯಾದವ್ರಿಗೆ ಬೈಯಲ್ಲ. ನಾ ಕಾಂಗ್ರೆಸ್ ಸರ್ಕಾರಕ್ಕೆ ನಾ ಮುದ್ದೇಬಿಹಾಳ ಪರವಾಗಿ, ಹಿಂದೂ ಧರ್ಮದ ಪರವಾಗಿ ಧಿಕ್ಕಾರ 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 ಅಂತ ಹೇಳ್ತೀನಿ.
ಅಂತ ಹೇಳಿದಾರ. ಜೊತೆಗೆ ಎಷ್ಟೋ ಪ್ರಕರಣಗಳು ಕೋರ್ಟ್ಲಿಂದ ಎಲ್ಲ ನಿಕಾಲಿ ಆಗಿದಾವೆ. ಸುಮಾರು ಹದಿನೈದು ಇಪ್ಪತ್ತು ವರ್ಷದಿಂದ ಸೌಜನ್ಯ ಪ್ರಕರಣ ಇಟ್ಕೊಂಡು ಇದನ್ನೇ ಮುಂದೆ ಮಾಡಿಕೊಂಡು ಇದನ್ನೇ ಒಂದು ಹೋರಾಟ ಮಾಡ್ತಾ ಇದ್ದಾರೆ ಅವರು. ಅದಕ್ಕೇನು ಒಂದು ನ್ಯಾಯನೇ ಇಲ್ಲ. ಆರ್ಟಿಕಲ್ ಫೋರ್ಟೀನ್ ಏನು ಹೇಳುತ್ತಾ, ಎಲ್ಲರಿಗೂ ಸಮಾನತೆ, ಎಲ್ಲರೂ ಕಾನೂನಿನ ಮುಂದೆ ಸಮಾನರು, ಕಾನೂನನ್ನು ಎಲ್ಲರಿಗೂ ಸಮಾನವಾಗಿ ಅನ್ವಯಿಸಬೇಕು ಅಂತ. ಇದು ಎಲ್ಲಿ ಧರ್ಮ ಯಾವ್ದಿದೆ ಇದು ಅಂತ. ಈಗ ಹದಿನೈದು ಹದಿನಾರು ವರ್ಷದಿಂದ ಸೌಜನ್ಯ ಪ್ರಕರಣ ಹುಡ್ಕೋತಾ ಬಂದಿದ್ದಾರೆ ಅವರು. ಎಲ್ಲ ಪ್ರಕರಣ ಎಲ್ಲ ಕೇಸ್ನಲ್ಲಿ ನಿಕಾಲಿ ಆಗಿದಾವು. ಸ್ವತಃ ವೀರೇಂದ್ರ ಹೆಗ್ಗಡೆ ಅವರೇ ಹೇಳ್ತಾರ ಏನಂತ, ನೀವು ಯಾವುದೇ ತನಿಖೆ ಮಾಡಿ ನಾವು ಬೇಡ ಅನ್ನಂಗಿಲ್ಲ. ನಾವು ಸ್ವತಃ ಅವರೇ ಹೇಳ್ತಾರಲ್ರಿ, ಯಾಕೆ ಅವ್ರನ್ನ ಯಾವ ಯಾವ ರೀತಿಯಿಂದ ಅವ್ರನ್ನ ದುರುಪಯೋಗ ಪಡಿಸ್ಕೋತ.
ತಹಶೀಲ್ದಾರ್ ಕೀರ್ತಿ ಚಾಲಕ್ ಅವರಿಗೆ ಮನವಿಯನ್ನ ಸಲ್ಲಿಸಲಾಯಿತು. ಈ ವೇಳೆ ಬಿಜೆಪಿ ಮುಖಂಡ ಪ್ರಭು ಕಡಿ, ಹಿಂದೂ ಸಮಾಜದ ಮುಖಂಡ ಬಸಯ್ಯ ನಂದಿಕೇಶ್ವರ ಮಠ, ಜೈನ ಸಮಾಜದ ಮುಖಂಡರುಗಳಾದ ಮಾಣಿಕ್ ಚಂದ್ ದಂಡಾವತಿ, ಬಾಹುಬಲಿ ಗೋಗಿ, ಭೀಮರಾಯ್ ದೊಡ್ಮನಿ, ಅಭಿ- ಅಭಿನಂದನ್ ಕಡೆಹಳ್ಳಿ, ಭರತೇಶ್ ಶೆಟ್ಟಿ, ರಮೇಶ್ ದೊಡ್ಮನಿ, ಶಾಂತರಾಜ್ ಸಗರಿ, ಅಜಿತ್ ಗೊಂಗಡಿ, ಅಜಿತ್ ಪ್ರಥಮ ಶೆಟ್ಟಿ, ಮಹೇಂದ್ರ ಓಸ್ವಾಲ್, ಪಾರಸ್ ಪೋರ್ವಾಲ್, ಜಿತೇಂದ್ರ ಓಸ್ವಾಲ್, ಭರತೇಶ್ ಮಂಕಣಿ, ಆದಿನಾಥ್ ನಾಗಾವಿ, ಆರ್ ಎಸ್ ದಶರಥ್, ಸೀಮಾ ದಂಡಾವತಿ, ಸುನಂದ ಯಾದಗಿರ್, ರೇಖಾ ಸಗರಿ, ಶಾರದಾ ದೊಡ್ಮನಿ, ಇಂದುಮತಿ ಕಡೆಹಳ್ಳಿ, ಶಶಿಕಲಾ ದಶರಥ್, ಶಶಿಕಲಾ ಗೊಂಗಡಿ ಸೇರಿದಂತೆ ಜೈನ ಸಮಾಜದವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.